ಎಲ್ರಿಗೂ ನಮಸ್ತೆ, welcome back to Paarijaata Kannada YouTube channel. ಇವತ್ತು ಶನಿವಾರ, ಟೈಮ್ ಬಂದುಬಿಟ್ಟು ಇವಾಗ 10 ಗಂಟೆ ಆಗಿದೆ. ಬೆಳಗಿನ ಕೆಲಸ ಎಲ್ಲ ಮುಗ್ದಿದೆ, ಅಂದರೆ ಕಸ ಗುಡಿಸೋದು, ಆಮೇಲೆ ರಂಗೋಲಿ ಹಾಕೋದು, ಆಮೇಲೆ ಸ್ನಾನ ಆಗಿದೆ, ಪೂಜೆ ಕೂಡ ಆಗಿದೆ. ಸ್ನಾನ ಮಾಡೋಕ್ಕಿಂತ ಮುಂಚೆನೇ ತಿಂಡಿ ರೆಡಿ ಮಾಡಿಟ್ಟಿದ್ದೀನಿ, ಆದರೆ ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ತಿಂಡಿ ತಿನ್ನಬೇಕು. ಇವಾಗ ನಾನು ತಿಂಡಿ ತಿನ್ಕೊಂಡು ಬರೋವರೆಗೂ ಇವತ್ತೇನು ತಿಂಡಿ ಮಾಡಿದ್ದೆ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನೈಟ್ ಮಾಡಿರೋ ಅನ್ನ ಒಂದು ಸ್ವಲ್ಪ ಜಾಸ್ತಿನೇ ಉಳಿದಿದೆ, ತಿಂದಿಲ್ಲ. ಅದಕ್ಕೆ ಇವತ್ತು ಅದರಲ್ಲೇ ತಿಂಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅನ್ನ ಇದೆ, ಅದು ಇಬ್ರಿಗೂ ಸಾಕಾಗಲ್ಲ ಅನ್ನ, ಅದಕ್ಕೆ ಅವಲಕ್ಕಿ ಮಿಕ್ಸ್ ಮಾಡಿಬಿಟ್ಟು ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಅವಲಕ್ಕಿನ ನೆನೆಸ್ಕೊತಾ ಇದ್ದೀನಿ. ನೆನೆಸ್ಕೊಂಡು ನೀರಿಂದ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಅನ್ನ ಇದೆ ಅಲ್ವಾ, ಅದಕ್ಕೆ ಅನ್ನಕ್ಕೇ ಅವಲಕ್ಕಿನ ಹಾಕ್ತಾಯಿದ್ದೀನಿ ತೆಗೆದ್ಬಿಟ್ಟು. ಇವಾಗ ಅನ್ನ ಮತ್ತು ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಅನ್ನ ಉಳಿದಿರುತ್ತೆ, ಇಬ್ರಿಗೂ ಆಗಲ್ಲ, ಇಲ್ಲ ಅಂದರೆ ಅವಲಕ್ಕಿ ಇದ್ದಿರುತ್ತೆ, ಅವಲಕ್ಕಿ ಇಬ್ರಿಗೂ ಆಗಷ್ಟಿರಲ್ಲ. ಆವಾಗ ಏನಂದರೆ ಅನ್ನನಾದರೂ ಮಿಕ್ಸ್ ಮಾಡ್ಕೋಬೋದು ಅವಲಕ್ಕಿಗೆ, ಇಲ್ಲ ಅಂದರೆ ಅನ್ನ ಇದ್ದರೆ ಅದಕ್ಕೆ ಅನ್ನಕ್ಕೆ ಅವಲಕ್ಕಿ ಆದರೂ ಮಿಕ್ಸ್ ಮಾಡ್ಕೋಬೋದು. ಇವಾಗ ಅನ್ನ ಮತ್ತು ಅವಲಕ್ಕಿಗೆ ಒಂದು ಸ್ವಲ್ಪ ಅರಿಶಿಣ, ಉಪ್ಪು, ಆಮೇಲೆ ಈ ಪುಟಾಣಿ ಹಿಟ್ಟು ಬರುತ್ತಲ್ವ, ಒಂದೆರಡು ಸ್ಪೂನ್ ಅದನ್ನು ಕೂಡ ಹಾಕ್ತೀನಿ. ಇವಾಗ ಅನ್ನ ಜಾಸ್ತಿ ಇರೋದಕ್ಕೆ, ಇವಾಗ ಅನ್ನ ಜಾಸ್ತಿ ಇದೆ, ಅವಲಕ್ಕಿ ಸ್ವಲ್ಪನೇ ನೆನೆಸಾಕಿದ್ದೀವಿ ಅಲ್ವಾ, ಅದಕ್ಕೇ ಇದು ಚಿತ್ರಾನ್ನ ಥರನೇ ಇರುತ್ತೆ. ಜಾಸ್ತಿ ಅವಲಕ್ಕಿ ಇದ್ದು ಅನ್ನ ಸ್ವಲ್ಪ ಹಾಕಿದ್ರೆ ಅದು ಅವಲಕ್ಕಿ ಥರನೇ ಟೇಸ್ಟ್ ಬರುತ್ತೆ. ಇದು ಇವಾಗ ಅನ್ನ ಜಾಸ್ತಿ ಇರೋದಕ್ಕೆ ಚಿತ್ರಾನ್ನ ಥರನೇ ಅನಿಸುತ್ತೆ. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಇವಾಗ ನಾರ್ಮಲಾಗಿ ಚಿತ್ರಾನ್ನ ಇಲ್ಲಾಂದರೆ ಅವಲಕ್ಕಿಗೆ ಯಾವ ಥರ ಒಗ್ಗರಣೆ ಹಾಕ್ತೀವಿ ಅದೇ ಥರನೇ ಎಣ್ಣೆ, ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ಹಾಕಿಬಿಟ್ಟು ಮೊದಲು ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅನ್ನೋವರೆಗೂ ಬಿಟ್ಬಿಡ್ತೀನಿ ಒಂದು ನಿಮಿಷ. ಅದಾದಮೇಲೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿನ ಒಂದು ನಿಮಿಷ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಟು ಆಮೇಲೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿನ ಹಾಕ್ತೀನಿ. ಇವಾಗ ಇದನ್ನು ಕೂಡ ಒಂದು ನಿಮಿಷ ಎಣ್ಣೆಲಿ ಫ್ರೈ ಆಗೋವರೆಗೂ ಬಿಡ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಶೇಂಗಾ ಕಾಳು ಬರುತ್ತಲ್ವ, ಅದು ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕೋಬೋದು, ಇಷ್ಟ ಇಲ್ಲ ಅಂದರೆ ಇದು ಬಿಡ್ಬೋದು. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಹಾಗೆ ಅರಿಶಿಣ ಕೂಡ ಹಾಕ್ತಾಯಿದ್ದೀನಿ.
ಇವಾಗ ಎಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ಅನ್ನ ಮತ್ತು ಅವಲಕ್ಕಿನ, ಅದನ್ನು ಇವಾಗ ಈ ಒಗ್ಗರಣೆಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇವಾಗ ಯಾವಾಗಲಾದರೂ ಈ ಥರ ಅನ್ನನಾದರೂ ಉಳಿದಿರುತ್ತೆ, ಆವಾಗ ಅದಕ್ಕೆ ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಕೊಳ್ಳೋಕ್ಕಾಗಲ್ಲ. ಮನೇಲಿ ಅವಲಕ್ಕಿ ಇದಿರುತ್ತಲ್ವ, ಅದನ್ನು ಅವಲಕ್ಕಿನೇ ಈ ಥರ ನೆನೆಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು, ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಇವಾಗ ಇದ್ರ ಮೇಲ್ಗಡೆನೇ ಒಂದು ಸ್ವಲ್ಪ ಒಂದು ನಿಂಬೆ ಹೋಳು ಹಾಕ್ತಾಯಿದ್ದೀನಿ, ನಿಂಬೆ ಹಣ್ಣು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಮುಚ್ಚಿಟ್ಬಿಟ್ರೆ ರೆಡಿಯಾಗಿ ಹೋಗುತ್ತೆ ತಿಂಡಿ. ಈ ಐಡಿಯಾ ಯಾರಿಗೆಲ್ಲ ಗೊತ್ತಿತ್ತು ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ವ ಇವತ್ತೇನು ತಿಂಡಿ ಮಾಡಿದ್ದೆ ಅಂತ. ಇವಾಗ ನಾನು ಕೂಡ ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಪಾತ್ರೆ ಎಲ್ಲ ತೊಳಿಬೇಕು. ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ 11:30 ಹಂಗಾಗುತ್ತೆ ಟೈಮು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು 12 ಗಂಟೆ ಮೇಲೆ ಪಲಾವ್ ಮಾಡಬೇಕು. ಆಮೇಲೆ ಪಲಾವ್ ಮಾಡಬೇಕಾದ್ರೆ ಸಿಗ್ತೀನಿ ಮತ್ತೆ. ಇವಾಗ ಟೈಮು ಒಂದು 12:30 ಏನೋ ಆಗಿದೆ. ಇವಾಗ ಪಲಾವ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲಾವ್ ಮಸಾಲ ತೊಗೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಹೆಸರುಬೇಳೆ, ಆಮೇಲೆ ಅಕ್ಕಿನೂ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ಪಲಾವ್ ಮಾಡಿಬಿಡ್ತೀನಿ. ಕುಕ್ಕರ್ ಬಿಸಿ ಆಗಿದೆ, ಇವಾಗ ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಬೇಕಾದರೂ ಹಾಕೋಬೋದು, ಇವಾಗ ಬೇಕಾದರೂ ಹಾಕೋಬೋದು. ನಾನು ಇವಾಗಲೇ ಹಾಕ್ಕೊಂಡಿರ್ತೀನಿ. ಆಮೇಲೆ ಪಲಾವ್ ಎಲೆ, ಏಲಕ್ಕಿ, ಲವಂಗ ಅದೆಲ್ಲ ಹಾಕ್ತಾ ಇದ್ದೀನಿ ಇವಾಗ. ಏಲಕ್ಕಿ ಪಲಾವ್ ಎಲೆ ಎಲ್ಲ ಹಾಕಿದ್ದು ಒಂದು 30 ಸೆಕೆಂಡು ಇಲ್ಲಾಂದರೆ ಒಂದು ನಿಮಿಷ ಆಗಿದ್ಮೇಲೆ ಇವಾಗ ಈರುಳ್ಳಿ ಹಾಕಿದ್ದೀನಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಟೊಮೊಟೊ, ಮೆಣಸಿನ್ಕಾಯಿ ಹಾಕ್ತೀನಿ.
ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಒಂದು ಸ್ವಲ್ಪ ಬೇಗ ಬೇಗ ಬೇಯಬೇಕಲ್ವ, ಅದಕ್ಕೇನೆ ಇವಾಗ ಇದನ್ನು ಕೂಡ ಒಂದು ನಿಮಿಷ ಬಿಡ್ತೀನಿ. ಮಸಾಲ ಮಿಕ್ಸಿಗೆಲ್ಲ ಹಾಕಿಬಿಟ್ಟು ಪಲಾವ್ ಮಾಡ್ತಾರೆ, ನಾನು ಆ ಥರ ಮಾಡಲ್ಲ. ತರಕಾರಿ ಎಲ್ಲ ಹಾಕಿಬಿಟ್ಟೆ ಮಾಡೋದು ನಾನು ಪಲಾವು. ಮಸಾಲ ಮಿಕ್ಸಿಗೆಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ನಾನು ಅದು ಇನ್ನೂ ಒಂದು ಸಲ ಕೂಡ ಟ್ರೈ ಮಾಡಿಲ್ಲ, ಅದನ್ನು ಕೂಡ ಒಂದು ಸಲ ಟ್ರೈ ಮಾಡ್ತೀನಿ. ಆ ಟ್ರೈ ಮಾಡಿರೋ ವಿಡಿಯೋ ಕೂಡ ಹಾಕ್ತೀನಿ. ಇವಾಗ ಕ್ಯಾರೆಟು ಮತ್ತು ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ಬಟಾಣಿ ಕೂಡ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ಶೇಂಗಾ ಕಾಳುಗಳು, ಒಂದು ಸ್ವಲ್ಪ ಉಪ್ಪು, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ಎಲ್ಲ ತರಕಾರಿಗಳು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕಲ್ವ ಚೆನ್ನಾಗಿ, ಅದಕ್ಕೇನೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದೇ ಥರ. 5 ನಿಮಿಷ ಆಯಿತು. ಇವಾಗ ಸ್ವಲ್ಪ ಪಲಾವ್ ಮಸಾಲ ಬರುತ್ತಲ್ವ, ಅದು ಹಾಕ್ತಾಯಿದ್ದೀನಿ, 1.5 ಸ್ಪೂನು. ಒಂದು ಸ್ವಲ್ಪ ಅರಿಶಿಣ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಬರುತ್ತಲ್ವ, ಅದು ಕೂಡ ಹಾಕಬೋದು, ನಾನು ಅದು ಹಾಕಲ್ಲ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೆನೆಸಿಟ್ಟಿರೋ ಅಕ್ಕಿನ ಇವಾಗ ಕುಕ್ಕರ್ಗೆ ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಇದೇ ಥರ ಲೋ ಫ್ಲೇಮಲ್ಲಿ ಬಿಟ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು 1 ನಿಮಿಷ ಇದೇ ಥರ ಬಿಡ್ತೀನಿ. ನೀರು ಹಾಕೋಕ್ಕಿಂತ ಮುಂಚೆ ಈ ಥರ ಅಕ್ಕಿ ಹಾಕಿ ಮಿಕ್ಸ್ ಮಾಡಿದರೆ ಅಕ್ಕಿಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಮತ್ತು ಅರಿಶಿಣ ಎಲ್ಲ ಕರೆಕ್ಟಾಗಿ ಹಿಡಿಯುತ್ತೆ. ಇಲ್ಲಾಂದರೆ ಒಂದೊಂದು ಕಡೆ ಅರಿಶಿಣ ಆಗಿರಲ್ಲ, ಒಂದೊಂದು ಕಡೆ ವೈಟ್ ಕಲರಲ್ಲೇ ಇರುತ್ತೆ ಅನ್ನ, ಇನ್ನೊಂದು ಕಡೆ ಯೆಲ್ಲೋ ಕಲರ್ ಆಗಿರುತ್ತಲ್ವ, ಆ ಥರ ಎಲ್ಲ ಆಗಲ್ಲ, ಪೂರ್ತಿಯಾಗಿ ಒಂದೇ ಕಲರಲ್ಲಿ ಆಗುತ್ತೆ ಈ ಥರ ಮಾಡಿದ್ರೆ. ಆವಾಗ ಆವಾಗ ತಿರುಗ್ತಾ ಇರಬೇಕು, ಇಲ್ಲಾಂದರೆ ತಳಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ಅಕ್ಕಿಗಳೆಲ್ಲ.
ಇವಾಗ ನೀರು ಹಾಕ್ತೀನಿ. ಇಲ್ಲಿದೆ ನೋಡಿ, ಈ ಚಿಕ್ಕ ಲೋಟದಿಂದ 1.5 ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಈ ದೊಡ್ಡ ಗ್ಲಾಸಲ್ಲಿ 1.5 ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ಹಾಕ್ಬಿಟ್ಟು ಮುಚ್ಚಿಬಿಟ್ಟು 3 ವಿಸಿಲ್ ಕೂಗಿಸ್ತೀನಿ. ಮತ್ತೆ ರೆಡಿ ಆದಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಮತ್ತೆ ನೋಡ್ಬೋದು ಇಲ್ಲಿ ಇವಾಗ ಪಲಾವ್ ರೆಡಿ ಆಗಿದೆ. ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ, ಚೆನ್ನಾಗಾಗಿದೆ. ಇವಾಗ ಪಲಾವ್ ಕೂಡ ರೆಡಿಯಾಗಿದೆ. ಇನ್ನು ಮಧ್ಯಾಹ್ನ ಊಟ ಮಾಡಬೇಕಷ್ಟೇ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು TV ನೋಡಿಕೊಂಡು, ಫೋನ್ ನೋಡಿಕೊಂಡು, ಇಲ್ಲ ಅಂದರೆ ಒಂದು ಸ್ವಲ್ಪ ನಿದ್ದೆ ಮಾಡಿ ಆಮೇಲೆ ಮತ್ತೆ ಸಂಜೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು ಹಾಕ್ಕೊಂಡಿದ್ದೀನಲ್ವ ಈ ನೈಟ್ ಡ್ರೆಸ್ಸು, ಇದು ನಾನು ಎಲ್ಲಿ ತೊಗೊಂಡಿದ್ದೀನಿ, ಇದಕ್ಕೆ ಎಷ್ಟು ಪ್ರೈಸ್ ಆಯಿತು ಅಂತ ಹಿಂದಿನ ವಿಡಿಯೋದಲ್ಲೇ ಪೂರ್ತಿಯಾಗಿ ತಿಳಿಸಿದ್ದೀನಿ. ಆಮೇಲೆ ಇವಾಗ ಹಾಕ್ಕೊಂಡಿರೋ ಈ ಡ್ರೆಸ್ ಲಿಂಕ್ ಕೂಡ ಹಾಕಿದ್ದೀನಿ, ಹೋಗ್ಬಿಟ್ಟು ಇದಕ್ಕಿಂತ ಮುಂಚೆ ವಿಡಿಯೋ ಹಾಕಿರ್ತೀನಿ, ಹಾಲ್ ವಿಡಿಯೋ, ಅದನ್ನು ನೋಡಿ, ಅದರಲ್ಲಿ ಲಿಂಕು ಎಲ್ಲ ಕೂಡ ಸಿಗುತ್ತೆ. ಇವಾಗ ಸಂಜೆ 6 ಗಂಟೆ ಆಗಿದೆ. ದೀಪ ಹಚ್ಚಿದ್ದು ಆಯಿತು, ಆಮೇಲೆ ಕಸ ಎಲ್ಲ ಗುಡಿಸಿದ್ದು ಆಯಿತು. ಇವಾಗ ಜೋಳ ಬೇಯಿಸಿದ್ದೀನಿ, ಇನ್ನು ಜೋಳ ತಿನ್ನಬೇಕು. ಇವತ್ತು ನೈಟ್ ನಾನು ಸಜ್ಜಕ ಮಾಡ್ತಾಯಿದ್ದೀನಿ. ಸಜ್ಜಕ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಇವತ್ತು ಈ ವಿಡಿಯೋದಲ್ಲಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ಒಡೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಪಾತ್ರೆ ಒಳಗಡೆ. ಇವಾಗ ಇದಕ್ಕೆ ನೀರು ಹಾಕ್ತೀನಿ. ಈ ಲೋಟದಿಂದ 1.5 ಲೋಟ ನಾನು ರವೆ ಹಾಕ್ತೀನಿ. ಅದಕ್ಕೆ ನಾನು ಈ ಲೋಟದಿಂದ ಒಂದು ಲೋಟ ಫುಲ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ದೊಡ್ಡ ಗ್ಲಾಸ್ ಪೂರ್ತಿಯಾಗಿ ನೀರು ಹಾಕ್ತಾಯಿದ್ದೀನಿ. ಇಷ್ಟಿದೆ ಗ್ಲಾಸು, ಇದರಿಂದ ಒಂದು ಗ್ಲಾಸ್ ನೀರು, ಇನ್ನೂ ಬೇಕಾದ್ರೆ ಹಾಕ್ಕೋಬೋದು ಎಕ್ಸ್ಟ್ರಾ. ಸಜ್ಜಕ ಮಾಡೋಕ್ಕೆ ನೀರು ಹಾಕಿಟ್ಟಿದ್ವಲ್ಲ ಬೆಲ್ಲ ಕರ್ಗಿಸೋಕ್ಕೆ, ಇವಾಗ ಅದನ್ನು ಗ್ಯಾಸ್ ಮೇಲೆ ಇಡ್ತೀನಿ. ಇವಾಗ ಇದು ಗ್ಯಾಸ್ ಮೇಲೆ ಇಟ್ಟಿದ್ದೀನಲ್ವ, ಇದು ಬೆಲ್ಲ ಇನ್ನೂ ಒಂದು ಸ್ವಲ್ಪ ಹಾಗೆ ಇದೆ, ಅದೆಲ್ಲ ಕರಗುತ್ತೆ. ಅದು ಕರಗಿದ್ದಾದಮೇಲೆ ಬೆಲ್ಲದಲ್ಲಿ ಒಂದು ಸ್ವಲ್ಪ ಗಲೀಜೆಲ್ಲ ಇರುತ್ತಲ್ವ, ಅದಕ್ಕೆ ಅದು ಸೋಸ್ಕೋಬೇಕು. ಅದಕ್ಕೆ ಇವಾಗ ಒಂದು ಸಲ ಮೊದಲು ಬೆಲ್ಲ ಎಲ್ಲ ಕರಗಲಿ, ಆಮೇಲೆ ಸೋಸ್ಕೊಳ್ಳೋಣ. ಬೆಲ್ಲ ನೀರು ಹಾಕ್ಬಿಟ್ಟು ಒಲೆ ಮೇಲೆ ಇಟ್ಟಿದ್ವಲ್ವ, ಅದು ಬೆಲ್ಲ ಎಲ್ಲ ಕರಗಿದೆ. ಇವಾಗ ಬೆಲ್ಲದಲ್ಲಿ ಒಂದು ಸ್ವಲ್ಪ ಏನಾದರೂ ಗಲೀಜೆಲ್ಲ ಇರುತ್ತಲ್ವ ಚಿಕ್ಕ ಚಿಕ್ಕದಾಗಿ, ಅದಕ್ಕೆ ಒಂದು ಬೆಲ್ಲ ಕರಗಿದ ಮೇಲೆ ಸೋಸ್ಕೋಬೇಕು.
ನೋಡಿ, ಈ ಥರ ಗಲೀಜಿರುತ್ತೆ ಬೆಲ್ಲದಲ್ಲಿ, ಅದಕ್ಕೆ ಬೆಲ್ಲ ಕರಗಿದ ಮೇಲೆ ಸೋಸ್ಕೋಬೇಕು. ಇವಾಗ ಬೆಲ್ಲ ಸೋಸ್ಕೊಂಡಿದ್ದೈತಲ್ವ, ಆ ನೀರನ್ನ ಇವಾಗ ಅದೇ ಪಾತ್ರೆಗೆ ಹಾಕೊತಾ ಇದ್ದೀನಿ. ಇವಾಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಪಾತ್ರೆನ. ಇವಾಗ ಇದು ನೀರು ಕುದಿಬೇಕು ಚೆನ್ನಾಗಿ. ಬನ್ಸಿ ರವೆ ತೊಗೊಂಡಿದ್ದೀನಿ, ಚಿಕ್ಕ ಬನ್ಸಿ ರವೆ ಮತ್ತು ದಪ್ಪ ಬನ್ಸಿ ರವೆ ಬರುತ್ತಲ್ವ, ಎರಡು ಮಿಕ್ಸ್ ಮಾಡಿದ್ದೀನಿ. ಬರೀ ಚಿಕ್ಕ ಬನ್ಸಿ ರವೆ ಹಾಕ್ಬಿಟ್ರೆ ತುಂಬ ಸಾಫ್ಟಾಗಿ ಹೋಗ್ಬಿಡುತ್ತೆ. ಆಮೇಲೆ ಬರೀ ಈ ಥರ ದಪ್ಪ ಬನ್ಸಿ ರವೆ ಹಾಕ್ಬಿಟ್ರೆ ಉದುರು ಉದುರಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ ಸಜ್ಜಕ ಮಾಡಬೇಕಾದ್ರೆ. ಇವಾಗ ಇಲ್ಲಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ರವೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ. ಅದಾದಮೇಲೆ ಒಂದು ಏಲಕ್ಕಿ, ಆಮೇಲೆ ದ್ರಾಕ್ಷಿ ಮತ್ತು ಬಾದಾಮಿನ ಒಂದು ಸ್ವಲ್ಪ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ಪೂನು. ಆಯಿತು, ಇಷ್ಟೇ, ಇನ್ನೇನು ಹಾಕೋದಿಲ್ಲ ಇದಕ್ಕೆ. ಆಮೇಲೆ ದ್ರಾಕ್ಷಿ ಇವೆಲ್ಲ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ತುಪ್ಪ ಕೂಡ ಅಷ್ಟೇ, ಅದೇನು ಹಾಕೋದು ಬೇಕಾಗಿಲ್ಲ. ನಾನು ಇದೆ ಅಂತ ಹಾಕಿದ್ದೀನಿ ಅಷ್ಟೇ, ಅದು ಇಲ್ಲ ಅಂದರೂ ಪರವಾಗಿಲ್ಲ. ಬರೀ ರವೆ, ಬೆಲ್ಲ, ಆಮೇಲೆ ನೀರು, ಏಲಕ್ಕಿ ಹಾಕ್ಬಿಟ್ಟು ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಇದೆಲ್ಲ ರೆಡಿ ಆದಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಈಸಿ ಮಾಡೋದು ಕೂಡ, ಆಮೇಲೆ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಇನ್ನೂ ಚೆನ್ನಾಗಿರುತ್ತೆ. ಸಜ್ಜಕ ಕೂಡ ರೆಡಿ ಆಯಿತು. ಇವಾಗ ಪಾತ್ರೆ ಕೂಡ ತೊಳೆದಿದ್ದೀನಿ. ನಮ್ಮ ಕ್ವಾರ್ಟರ್ಸಲ್ಲಿ ದೇವಸ್ಥಾನ ಇದೆ. ಇವಾಗ ನವರಾತ್ರಿ ಆಗಿರೋದಕ್ಕೆ 9 ದಿನ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ 2 ದಿನ ಹೋಗಿದ್ದೀನಿ ದೇವಸ್ಥಾನಕ್ಕೆ. ಇವತ್ತು ಹೋಗ್ತಾ ಇರೋದು 3ನೇ ದಿನ. ಹೋದ ವರ್ಷ ಕೂಡ 9 ದಿನ ಹೋಗಿದ್ದೆ. ಆಮೇಲೆ ಕೊನೆಯಲ್ಲಿ ಇನ್ನೊಂದು ದಿನ ಪೂಜೆ ಮಾಡ್ತಾರೆ. ಒಟ್ಟಿನಲ್ಲಿ ಟೋಟಲ್ ಆಗಿ 10 ದಿನ ಪೂಜೆ ಇರುತ್ತೆ. 10 ದಿನ ಹೋಗಿದ್ದೀನಿ ಹೋದ ವರ್ಷ, ಈ ವರ್ಷ ಕೂಡ 10 ದಿನ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೋಗ್ತಾ ಇರೋದು 3ನೇ ದಿನ. ಡ್ರೆಸ್ ಚೇಂಜ್ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ಹೋಗಬೇಕು. ನಿನ್ನೆ ಮತ್ತು ಮೊನ್ನೆ ಹೋಗಿದ್ನಲ್ವ, ಅವತ್ತು 2 ದಿನದ್ದು ಫೋಟೋ ತೊಗೊಂಡಿದ್ದೀನಿ. ಅಲ್ಲಿ ದೇವಸ್ಥಾನದಲ್ಲಿ ದೇವಿ ಫೋಟೋ ತೊಗೊಂಡಿದ್ದೀನಿ. ಆ ಫೋಟೋನ ಇಲ್ಲಿ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಆಮೇಲೆ ಇವತ್ತಿಂದು ಫೋಟೋ ಹಾಕ್ತೀನಿ. ಹೋದ ವರ್ಷ 9 ದಿನ ಹೋಗಿದ್ದೀನಿ. ಆಮೇಲೆ ಇನ್ನೊಂದು ದಿನ ಎಕ್ಸ್ಟ್ರಾ ಇರುತ್ತೆ. ಒಟ್ಟು ಟೋಟಲ್ ಆಗಿ 10 ದಿನ ಹೋಗಿದ್ದೀನಿ ಹೋದ ವರ್ಷ. ಹೋದ ವರ್ಷ ಏನಂದರೆ ಈ ನವರಾತ್ರಿಯಲ್ಲಿ ದಿನಾಲೂ ಒಂದೊಂದು ಕಲರ್ ಇರುತ್ತಲ್ವ, ಆ ಥರ ಒಂದು 7 ದಿನ ನಾರ್ಮಲಾಗಿ ಅದೇ 7 ದಿನ ಅದೇ ಕಲರ್ ಹಾಕ್ಕೊಂಡು ಹೋಗಿದ್ದೀನಿ. ಈ ವರ್ಷ ಆ ಥರ ಹಾಕ್ಕೊಂಡೇನು ಹೋಗ್ತಾ ಇಲ್ಲ, ಸುಮ್ಮನೆ ಯಾವುದಾದ್ರೂ ಒಂದು ಟಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ರವಿವಾರ. ನಿನ್ನೆ ದೇವಸ್ಥಾನಕ್ಕೆ ಹೋಗೋಕ್ಕಂತ ರೆಡಿಯಾಗಿದ್ನ. ನಾನು ಹೋಗೋಕ್ಕಿಂತ ಮುಂಚೆನೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಆಮೇಲೆ ಮಳೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಆಮೇಲೆ ಹೋದ್ರಾಯ್ತು ಅಂತ ರೆಡಿ ಆದೆ ನಾನು ಮಳೆ ಬರ್ತಾ ಇರಬೇಕಾದ್ರೇ. ಆಮೇಲೆ ರೆಡಿ ಆದೆ 8 ಗಂಟೆಗೆ. ಆಮ್ಯಾಗಿಂದ ಮಳೆ ನಿಲ್ತಾನೇ ಇಲ್ಲ, ಇನ್ನೂ ಜೋರಾಗೋಯ್ತು. ಗುಡ್ಗೋದು ಮಿಂಚೋದೆಲ್ಲ ಸ್ಟಾರ್ಟ್ ಆಗೋಯ್ತು. ರೆಡಿ ಆಗಿದ್ನಲ್ವ, ಹೋಗೋಕ್ಕೆ ಆಗಿಲ್ಲ ದೇವಸ್ಥಾನಕ್ಕೆ. 9 ಗಂಟೆವರೆಗೂ ಮಳೆ ಸ್ಟಾಪ್ ಆಗುತ್ತೇನೋ, ಸ್ಟಾಪ್ ಆದರೆ ಹೋಗಬೇಕು ಅಂತ ಅಂದ್ಕೊಂಡು ಅದೇ ಡ್ರೆಸ್ ಹಾಕೊಂಡೆ ಕೂತ್ಕೊಂಡೇ ಇದ್ದೆ. ಆದರೆ ಮಳೆ ಸ್ಟಾಪ್ ಆಗಲೇ ಇಲ್ಲ. ಆಮೇಲೆ 9 ಗಂಟೆ ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು TV ನೋಡಿಬಿಟ್ಟು ಮಲ್ಕೊಂಡೆ. ಅದಕ್ಕೆ ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ರವಿವಾರ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟೇ ಇವತ್ತಿನ ಬ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.